ನಮಗ ಬಸ್ ಸ್ಟ್ಯಾಂಡ್ ಹೋಗಟ್ಟಿಗೆ ಗಾಡಿ ತಪ್ಪಿತು ಅಂದ್ರೆ ಸಾಂಗ್ಲಿ ಸಿಗೋದಿಲ್ಲ. ಅವಾಗ ಗೊತ್ತಾಗ್ತದೆ ನಿಮಗ, ಸಮಯ ನಾವು ಕಳೆದೆವು. ಜಡ್ಜ್ ಕೂತಿರ್ತಾನ ಕುರ್ಚಿ ಮ್ಯಾಗ, ಅಂದ್ ನಿನ್ನ ಮ್ಯಾಗ ಕೇಸ್ ಅದ, ಆ ತಾರೀಕಿಗೆ ಬಿಡುಗಡೆ ಆಗುದದ. ಒಳಗ್ ಹೋಗಿ ಕೈ ಮುಗಿದು ನಿಂತು ಆ ತಾರೀಕಿಗೆ ಬಿಡುಗಡೆ ಆಗುದ. ನಿನ್ನ ಕೆಲವೇ 5 ಮಿನಿಟ್ದಲ್ಲಿ ಜಡ್ಜ್ ಒದರ್ದ, ನೀ ಅಲ್ಲಿ ಇಲ್ಲ. ಹೋಯ್ತಲ್ ಟೈಮ, ಮತ್ತ ಮುಂದಿನ ತಾರೀಕಿಗೆ ಬಿತ್ತು. ಅವಾಗ ನಿನಗೆ ಗೊತ್ತಾಗ್ತದ ಕಿಮ್ಮತ್ತ. ಏ, ನಾ ಈ 5 ಮಿನಿಟ್ದಾಗ ಹೋದ್ರೆ ನನಗೆ ಬಿಡುಗಡೆ ಆಗ್ತಿತ್ತು ಜೇಲ, ಸಮಯ ಹೋಯ್ತು. ಹೌದಲ್ರಿ? ಅದಕ್ಕೆ ಇಲ್ಲಿ ಶರಣರು ಏನ್ ಹೇಳ್ಯಾರ? ಪರಮಾತ್ಮ ಶ್ರೀಕೃಷ್ಣ ಪರಮಾತ್ಮ ಅರ್ಜುನಿಗೆ ಈ ಮಾತು ಹೇಳ್ದ, ಅರ್ಜುನ, ಸಮಯಕ್ಕೆ ಕಿಮ್ಮತ್ತು ಕೊಡು, ಸಮಯ ವ್ಯರ್ಥ ಕಳಿಬೇಡ. ಸಮಯನೇ ನಾ ಇದ್ದ, ಸಮಯ ಮತ್ತೊಂದಿಲ್ಲ, ಸಮಯನೇ ನಾ ಇದ್ದ. ಸಮಯದೊಳಗೆ ಹುಟ್ಟುತ್ತದ, ಸಮಯದೊಳಗೆ ಸಾಯ್ತದ ಮನುಷ್ಯ. ಹೌದಿಲ್ರಿ? ಸಮಯ ಬಿಟ್ಟಿಲ್ಲ. ಶ್ರೀಕೃಷ್ಣ ಹೇಳ್ದ, ಅರ್ಜುನ, ಸಮಯನೇ ನಾ ಇದ್ದ, ಅಕ್ಷಯ ಕಾಲ ನಾ ಇದ್ದ, ಈ ಸಮಯ ವ್ಯರ್ಥ ಕಳಿಬೇಡ, ವ್ಯರ್ಥ ಕಳಿಬೇಡ ಅಂತೇಳಿ ಪದೇ ಪದೇ ಅವನಿಗೆ ಹೇಳ್ಯಾನ. ಹಂಗ ಈ ಮನುಷ್ಯ ಜನ್ಮ ಅನ್ನೋದು ಒಂದು ಸಮಯ ನಮಗ ಸಿಕ್ಕದಿ. ಹೌದಲ್ರಿ? ಸಿಕ್ಕ ಬಳಕ ನೀವು ಈಗ 60-70 ವರ್ಷ ಆಗ್ಯಾವ ನಿಮಗೆ. ನಿಮಗೆ ಎಷ್ಟು ರಿಸಲ್ಟ್ ಆಯ್ತು ಈಗ? ಮಾರ್ಕಾಸ್ ಎಟ್ಟು ಬಿದ್ದು ಹತ್ತು ನಿಮಗೆ? ಮಾರ್ಕಾಸ್ ಈಗ ಹುಡುಗ ಸಾಲಿ ಒಳಗೆ ಕಲ್ತ ಗಜಿಲಿ 99 ಅದು ಅಂದ್ರೆ ಅವನಿಗೆ ಪಾಸ್ ಮಾಡ್ತಾರೆ. ನೀವು ಎಲ್ಲಿ ಇಲ್ಲಿ ಬೇನ್ಸಿದನ ಬನಕ್ ಬರ್ಲಾರ್ದಂಗ, ಇಂಥ ದೇವಸ್ಥಾನಕ್ಕೆ ಬರ್ಲಾರ್ದಂಗ, ಮಹಾತ್ಮರು ಬಂದ್ರ ಒಂದೆರಡು ಮಾತು ಕೇಳಲಾರ್ದಂಗ ಅಟ್ಟು ದಂದಾವ್ ನಿಮ್ಮ ಮನ್ಯಾಗ. ಹೌದಿಲ್ರಿ? ಮಾರ್ಕಾಸ್ ಬಿದ್ದಾವೇನು ನಿನ್ನ ಮನ್ಯಾಗ ದುಡ್ದುದಕ್ಕ? ಇಲ್ಲ, ಜೀರೋ ಗಾಲಿ ಅದ ನಿಂದು. ಯಾಕ ನೀ ದುಡ್ದಿಲ್ಲ ಏನು? ಈ ಗುಡಿಗೆ ಬರ್ಲಾರ್ದಂಗ, ಬಸವಣ್ಣ ಮುತ್ಯನಂತೀರಿ, ಬರ್ಲಾರ್ದಂಗ ದುಡ್ದಿದಿ. ಮಾರ್ಕಸ್ ಬಿದ್ದದೇನಂತ ಕೇಳಿದ್ರೆ ಬಿದ್ದಿಲ್ಲ, ಜೀರೋನೇ ಆಗ್ಯದ. ಯಾಕ? ಯಾನ್ ಮಾಡ್ಬೇಕದು ಮಾಡಿಲ್ಲ. ಹುಡುಗ ಬರ್ದಾನ 3 ತಾಸ, ನಾಪಾಸ್ ಆಗ್ಯಾನ. ಬರ್ದಿಲ್ಲ ಏನ್ರಿ? 3 ತಾಸು ಬರ್ದಾನ, ಕೈಯನ್ ಪೇಪರ್ ಕಸ್ಕೊಳ್ ತಕ ಬರ್ದಾನಿಲ್ರಿ? ಮತ್ ಜೀರೋ ಬಿದ್ದಾವ್. ಯಾಕ ಬರ್ದಿಲ್ಲ ಏನು? ಬರ್ದಾನ. ಯಾನ್ ಬರಿಬೇಕು ಅದು ಬರ್ದಿಲ್ಲ. ನೀವು ಸಂಸಾರದಾಗ ದುಡ್ದಿಲ್ಲ ಏನು? ಮಸ್ತ್ ದುಡ್ದಿರಿ. ಔಷಧ ತಂದು ಹೊಡಿತೀರಿ, ಯಾರಿಗೆ ಹೇಳಾರ್ದಂತ ಹೊಡೆದ್ರೆ ನನ್ನ ಹೊಲ ಬಹಳ ಬೆಳೀತೈತೆ ಅಂತ ಹೇಳಿ ಗೊತ್ತಿಲ್ಲ ಹೊಡೆದಿರಿ. ಖರೆ ಬಿದ್ದದೇನು ಮಾರ್ಕಾಸ್ ಅಂದ್ರೆ ಬಿದ್ದಿಲ್ಲ. ಎದಕ್ಕ? ನೀ ಯಾನು ಮಾಡ್ಬೇಕದು ಮಾಡಿಲ್ಲ, ಮಾರ್ಕಾಸ್ ಬಿದ್ದಿಲ್ಲ.
ಮಧುವರ್ ಮುತ್ಯ ಅದು ಅವ್ರಿಗೆ ಮಾರ್ಕಾಸ್ ಬಿದ್ದಾವ. ಹೌದಿಲ್ರಿ? ನಿಮ್ಮ ತಲೆ ಮೇಲೆ ಬೇವ್ರಿಗೆ ಅವ್ರ ತಲೆ ಮ್ಯಾಗ ಹಸ್ತ ಕೂತು ಬಿಟ್ಟು 99 ಏನು 100ಕ್ಕೆ 100 ಮಾರ್ಕಸ್ ಆಯ್ತು. ಹೌದಿಲ್ರಿ? ಬೀಳ್ಬೇಕಲ್ಲ. ಹಂಗ ನಿನಗೆ ಮಾರ್ಕಸ್ ಬೀಳ್ಬೇಕಾದ್ರೆ ನೀ ಏನು ಮಾಡಿದಿ? ನೀ ಏನು ಮಾಡ್ಬೇಕದು ಮಾಡೇ ಇಲ್ಲ. ಅದಕ್ಕೆ ನಿನಗೆ ಮಾರ್ಕಸ್ ಬಿದ್ದಿಲ್ಲ. ದುಡ್ದಿಲ್ಲ ಅಂತ ಕೇಳಿದ್ರೆ ದುಡ್ದಿರಿ, ದುಡ್ದಿರಿ ಖರೆ, ಮಾರ್ಕಸ್ ಬಿದ್ದಿಲ್ಲ. ಹಂಗ ನಾವು ಏನು ಮಾಡ್ಬೇಕಂದ್ರೆ ಇದು ಮನುಷ್ಯ ಅನಂತ ಇದು ಒಂದು ಜನ್ಮಕ್ಕ ಪರಮಾತ್ಮ ನಮಗ ಕಳಿಸ್ಯಾನ.